ನಮಸ್ಕಾರ, ಪ್ರೈಸ್ the lord. ಮತ್ತೊಂದು ಬಾರಿ ಮುಂದುವರಿಸಲ್ಪಡುವಂತ ನಮ್ಮ ಹಿಂದಿನ ಸಂದೇಶ ನ್ಯೂಸ್ ಸ್ಟಾರ್ಟ್ನ ಮೂರನೇ ಅಕ್ಷರ ಡಬ್ಲ್ಯೂ ಅಂದರೆ ವಾಟರ್ ಅಥವಾ ನೀರು. ಹಿಂದಿನ ಭಾಗದಲ್ಲಿ ನೋಡಿರುವ ಹಾಗೆ ನಮ್ಮ ಕುಡಿಯುವ ನೀರಿನಲ್ಲಿ ಎಲ್ಲ ರೀತಿಯಾದಂತಹ ಖನಿಜಗಳು ಇರಬೇಕು ಎಂಬುದಾಗಿ. ಅಂತ ನೀರು ಕುಡಿಲಿಕ್ಕೆ ಬಹಳ ಸೂಕ್ತವಾದುದು ಮತ್ತೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಒಂದು ಮಹತ್ವದ ವಿಷಯ, ನಿಮ್ಮ ಮನೆಯಲ್ಲಿ ಬರುವ ನೀರು, ಅದು ಕಾರ್ಪೊರೇಷನ್ ನೀರಾಗಿರಲಿ, ಬೋರ್ವೆಲ್ ನೀರಾಗಿರಲಿ ಅಥವಾ ಬೇರೆ ಯಾವುದೇ ಮೂಲದ ನೀರಾಗಿರಲಿ, ನೀರು ಸ್ವಲ್ಪ ಪ್ರಮಾಣದಲ್ಲಿ ಫಿಲ್ಟರ್ ಆಗಿರಬಹುದು. ಆದರೆ ಫಿಲ್ಟರ್ ಇಲ್ಲದಿದ್ದಾಗ ದಯವಿಟ್ಟು ನೀರನ್ನು ಚೆನ್ನಾಗಿ ಕುದಿಸಿ, ಸೋಸಿ ನಂತರ ಉಪಯೋಗಿಸಿ. ಇದು ನಿಮ್ಮ ಆರೋಗ್ಯಕ್ಕಾಗಿ ತುಂಬಾ ಸೂಕ್ತ ಮತ್ತು ಸುರಕ್ಷಿತವಾಗಿದೆ. ನೀರನ್ನು ಕುದಿಸುವುದು ಬ್ಯಾಕ್ಟೀರಿಯಾ, ವೈರಸ್ ಮುಂತಾದ ಅನಾರೋಗ್ಯಕಾರಿ ಅಂಶಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ನೀರಿನ ಮಹತ್ವ. ಮೊದಲನೆಯದು, ಶರೀರದ ಕೆಲಸಗಳಲ್ಲಿ ಸಹಭಾಗಿ. ಶ್ವಾಸಕ್ರಿಯೆ, ಜೀರ್ಣಕ್ರಿಯೆ, ರಕ್ತ ಸಂಚಾರ, ತಾಪಮಾನ ನಿಯಂತ್ರಣ ಮುಂತಾದವುಗಳಿಗೆ ನೀರು ಅವಶ್ಯಕ. ಎರಡನೇದಾಗಿ, ವಿಷಕಾರಕಗಳನ್ನು ತೆಗೆಯುವುದು. ಕಿಡ್ನಿ ಮೂಲಕ ನೀರು ವಿಷಕಾರಕಗಳನ್ನು ಶರೀರದಿಂದ ಹೊರತಳ್ಳುತ್ತದೆ. ಮೂರನೇದಾಗಿ, ಚರ್ಮದ ಆರೋಗ್ಯ. ನೀರು ಚರ್ಮವನ್ನು ತಾಜಾ ಹಾಗೂ ಆರ್ದ್ರವಾಗಿಡುತ್ತದೆ. ನಾಲ್ಕನೇದಾಗಿ, ಆಹಾರದ ಜೀರ್ಣ. ನೀರಿಲ್ಲದೆ ಆಹಾರ ಸರಿಯಾಗಿ ಜೀರ್ಣವಾಗುವುದಿಲ್ಲ.
ಶರೀರಕ್ಕೆ ಎಷ್ಟು ನೀರು ಬೇಕು? ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಪ್ರತಿದಿನ ಎಂಟರಿಂದ ಹತ್ತು ಗ್ಲಾಸ್, ಅಂದಾಜು ಎರಡರಿಂದ ಮೂರು ಲೀಟರ್ ನೀರು ಬೇಕಾಗಿರಬಹುದು. ಇದು ಹವಾಮಾನ, ವಯಸ್ಸು, ದೇಹದ ಚಟುವಟಿಕೆಗಳ ಮೇಲೆ ಆಧಾರಿತವಾಗಿರುತ್ತದೆ.
ಶುದ್ಧ ನೀರಿನ ಅವಶ್ಯಕತೆ. ನದಿ, ಕೆರೆ, ಬಾವಿಗಳ ನೀರು ಎಲ್ಲವನ್ನೂ ನೇರವಾಗಿ ಕುಡಿಯಲು ಯೋಗ್ಯವಿಲ್ಲ. ನವೀನ ತಂತ್ರಜ್ಞಾನಗಳ ಮೂಲಕ ಶುದ್ಧೀಕರಿಸಿದ ನೀರು ಆರೋಗ್ಯಕ್ಕೆ ಉತ್ತಮ. ಸೂಚನೆ: ನೀರನ್ನು ವ್ಯರ್ಥ ಮಾಡಬೇಡಿ. ನೀರಿನ ಸಂರಕ್ಷಣೆ ನಮ್ಮ ಭವಿಷ್ಯಕ್ಕೇ ಆಧಾರ. ಇನ್ನು ಹೆಚ್ಚಿನ ಮಾಹಿತಿಯನ್ನು ನಾವು ಮುಂದಿನ ಭಾಗದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇವೆ. ಅಲ್ಲಿವರೆಗೆ ದಯವಿಟ್ಟು ಈ ವಿಡಿಯೋಗಾಗಿ ಕಾಯುತ್ತಿರಿ. ಧನ್ಯವಾದಗಳು. Praise the Lord.
ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿರಿ.